Hi dears, welcome to Keerthi vlogger. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಶೇಷ ಬಂದುಬಿಟ್ಟು ಸಂಕ್ರಾಂತಿ ಹಬ್ಬಕ್ಕೋಸ್ಕರ ಎಳ್ಳು ಬೆಲ್ಲ ಮಾಡ್ತಾಯಿದ್ದೀನಿ. ನಾನೆಲ್ಲ ವ್ಯೂವರ್ಸ್ಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಹಬ್ಬಕ್ಕೋಸ್ಕರ ನಾವು ರೆಡಿಮೇಡ್ ತರೋಕ್ಕಿಂತ ಎಳ್ಳು ಬೆಲ್ಲನ ಮನೇಲೇ ಮಾಡ್ಬೋದು. ಈಸಿ ಮತ್ತು ಸುಲಭ ಕೂಡ ಹೌದು. ಅದಕ್ಕೋಸ್ಕರ ನಾನು ಇಲ್ಲಿ ಮನೇಲೇ ಮಾಡಿ ತೋರಿಸೋಣ ಅಂತ, ಬಿಗಿನರ್ ಹೊಸ್ದಾಗಿ ಯಾರು ಯಾರೆಲ್ಲ ಮಾಡ್ತಿದ್ದೀರೋ ಅವ್ರಿಗೆ ಯೂಸ್ ಆಗಲಿ ಅಂತ ಅದಕ್ಕೋಸ್ಕರ ನಾನು ಮನೇಲೇ ಮಾಡ್ತಾಯಿದ್ದೀನಿ. ಹಬ್ಬಕ್ಕೆ ವಿಶೇಷವಾದದ್ದು ಎಳ್ಳು ಬೆಲ್ಲ, ಅದಕ್ಕೋಸ್ಕರ ನಾನು ಮುಂಚೆನೇ ಮಾಡಿ ತೋರಿಸ್ತಾ ಇದ್ದೀನಿ. ನೋಡೋಣ ಬನ್ನಿ, ಅದಕ್ಕೋಸ್ಕರ ನಾನು ಇಲ್ಲಿ ಏನೇನು ತೊಗೊಂಡಿದ್ದೀನಿ ಅಂತ ನೀವು ಇಲ್ಲಿ ನೋಡ್ತಾ ಇರ್ಬೋದು. ಇವಾಗ ನಾನು ತಗೊಂಡಿರೋದು ಮೆಜರ್ಮೆಂಟು ಕೂಡ ಹೇಳ್ತಾ ಇದ್ದೀನಿ. ಅರ್ಧ ಕೆ ಜಿ ಕೊಬ್ಬರಿ ಮತ್ತು ಅರ್ಧ ಕೆ ಜಿ ಕಡಲೆ ಬೀಜ ಮತ್ತು ಇದು ಕಲ್ಲರ್ಸ್ಗಳು ಎಲ್ಲ ನೂರು ನೂರು ಗ್ರಾಮ್ ತಂದಿದ್ದೀನಿ ಅಷ್ಟೇ. ಆಪ್ಷನಲ್ಸು ಬೇಕಾದ್ರೆ ಹಾಕೋಬೋದು, ಇಲ್ಲಾಂದರೆ ಬಿಡ್ಬೋದು. ಮತ್ತು ಹುರ್ಗಡ್ಲೆ ಅರ್ಧ ಕೆ ಜಿ, ಎಳ್ಳು ಕಾಲು ಕೆ ಜಿ, ವೈಟ್ ಎಳ್ಳು ಲೈಲನ್ ಎಳ್ಳು ತಗೊಂಡಿದ್ದೀನಿ ನಾನು ಇಲ್ಲಿ ಮಾಡೋಕ್ಕೋಸ್ಕರ, ಮತ್ತು ಬೆಲ್ಲ ಅರ್ಧ ಕೆ ಜಿ. ಇವಾಗ ನಾವು ಕೊಬ್ಬರಿನ ಎಲ್ಲ ಸಿಪ್ಪೆ ಮೇಲ್ಗಡೆ ಬ್ಲ್ಯಾಕ್ ಕಾಣುತ್ತಲ್ವ, ಅದನ್ನೆಲ್ಲ ತೆಗಿಬೇಕು. ಅದನ್ನೆಲ್ಲ ರಿಮೂವ್ ಮಾಡ್ಕೊಂಡು ಸಣ್ಣಗೆ ಕಟ್ ಮಾಡ್ಕೋಬೇಕು. ನಾನಿಲ್ಲಿ ಕೊಬ್ಬರಿನ ಫಸ್ಟೇ ಯಾವ ರೀತಿ ತೆಗಿಯೋದು ಅಂತ ತೋರಿಸ್ತಾ ಇದ್ದೀನಿ. ಚಾಕುಲ್ಲಿ ಬೇಕಾದ್ರೂ ತಕ್ಕೋಬೋದು. ಇನ್ನೂ ಸುಲಭವಾಗಿ ನಾವು ಗ್ರೇಟರ್ ಯೂಸ್ ಮಾಡಿಕೊಂಡು ರಿಮೂವ್ ಮಾಡ್ಬೋದು. ಕೊಬ್ಬರಿ ಎಲ್ಲ ತುರ್ಕೊತೀವಿ ನೋಡಿ, ಕ್ಯಾರೆಟು ಅದೆಲ್ಲ ಆ ಥರದ್ರಲ್ಲಿ ನಾವು ಬ್ಲಾಕ್ನ ಈ ಥರ ರಿಮೂವ್ ಮಾಡ್ಕೋಬೋದು. ಬ್ಲಾಕ್ ಇದ್ದರೆ ಚೆನ್ನಾಗಿ ಕಾಣಲ್ಲ ಎಳ್ಳು ಬೆಲ್ಲ ಮಾಡಿದ್ರೆ, ಅದಕ್ಕೋಸ್ಕರ ನಾವು ಬ್ಲಾಕ್ನೆಲ್ಲ ಈ ರೀತಿ ತೆಗೆದು ಮಾಡ್ತಾಯಿದ್ದೀನಿ. ಮತ್ತು ನಾವು ಅದು ಮೇಲ್ಗಡೆ ಸಿಪ್ಪೆ ತೆಗ್ದಿರ್ತೀವಲ್ಲ ಬ್ಲಾಕ್ನ, ಅದನ್ನು ನಾವು ಸಾರಿಗೆ ಬೇಕಾದ್ರೂ ಯೂಸ್ ಮಾಡ್ಬೋದು, ಇಲ್ಲ ಪಲ್ಯಗಳಿಗೆಲ್ಲ ಉದುರಿಸ್ಕೋಬೋದು, ಏನು ವೇಸ್ಟ್ ಆಗೋಲ್ಲ ಇದರಿಂದ. ಈ ಬೆಲ್ಲ ಮತ್ತು ಇದನ್ನೆಲ್ಲ ಮುಂಚಿತವಾಗಿ ನಾವು ಒಂದಿನ ಮುಂಚಿತವಾಗಿಯೇ ಕಟ್ ಮಾಡಿ ಇಟ್ಕೋಬೇಕು. ಬಿಸಿಲಲ್ಲಿ ಸ್ವಲ್ಪ ಒಣಗಿಸ್ಬೇಕು. ಅದಕ್ಕೋಸ್ಕರ ನಾನು ಇದನ್ನು ಒಂದಿನ ಮುಂಚೆಯೇ ಇದೆ ಈ ಥರ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಕೊಬ್ಬರಿದೆಲ್ಲ ನಾನು ಇವಾಗ ತುರಿದಿಟ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಸ್ವಲ್ಪ ಕಾಣುತ್ತಲ್ವ ಕೊಬ್ಬರಿ ಕಪ್ಪುಗೆ, ಅದನ್ನು ಬೇಕಾದ್ರೆ ನಾವು ಚಾಕುವಿಂದ ತಕ್ಕೋಬೋದು, ರಿಮೂವ್ ಮಾಡ್ಕೋಬೋದು. ಇವಾಗ ನಾನು ಫಸ್ಟಿಗೆ ಕೊಬ್ಬರಿಗಳ್ನೆಲ್ಲ ರೆಡಿ ಮಾಡ್ಕೊಂಡು ಈ ಥರ ಸಿಪ್ಪೆ ಎಲ್ಲ ತೆಗೆದು ಬ್ಲಾಕ್ನ ಇದನ್ನು ರೆಡಿ ಮಾಡಿ ಸೈಡಲ್ಲಿ ಇಟ್ಟಿದ್ದೀನಿ. ಇವಾಗ ನಾನು ಬೆಲ್ಲನ ಯಾವ ರೀತಿ ಕಟ್ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಇವಾಗ ನಾನು ನೋಡಿ ಚಾಕು ಸಹಾಯದಿಂದ ಈ ಥರ ಬೆಲ್ಲನ ಪೀಸ್ ಮಾಡ್ಕೋಬೇಕು. ಇದು ನಾವು ಬೆಲ್ಲ ಪ ಪೀಸ್ ಮಾಡೋಕ್ಕೆ ಬಾಕ್ಸ್ ಬೆಲ್ಲನೇ ಒಳ್ಳೆಯದು, ಅಚ್ಚು ಬೆಲ್ಲ ತಗೋಬೇಕು ಮುಖ್ಯವಾಗಿ, ಚೆನ್ನಾಗಿರುತ್ತೆ, ಬೇಗ ಬೇಗ ಮಾಡ್ಕೋಬೋದು. ನಾನು ಫಸ್ಟ್ಗೆ ಒಂದು ಬಾಕ್ಸ್ ಬೆಲ್ಲದಲ್ಲಿ ನಾಲ್ಕು ನಾಲ್ಕು ಪೀಸ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಸಣ್ಣ ಸಣ್ಣ ಪೀಸ್ ಪೀಸ್ಗಳು ಮಾಡಿಕೊಂಡು ಲಾಸ್ಟಿಗೆ ಅದು ಇದನ್ನು ಸಹ ನಾನು ಪೀಸ್ ಮಾಡ್ಕೊತೀನಿ ಸಣ್ಣಗೆ. ನೋಡ್ತಾ ಇರ್ಬೋದು ಇವಾಗ ಯಾವ ರೀತಿ ಮಾಡ್ಕೊತಾ ಇದ್ದೀನಿ ಅಂತ. ಈ ರೀತಿ ಪೀಸ್ ಪೀಸ್ ಮಾಡಿಕೊಂಡು ಬಿಸಿಲಲ್ಲಿ ಇವನ್ನೆಲ್ಲ ಒಣಗಿಸಬೇಕು. ತ್ಯಾವ್ದ ಅಂಶ ಇದ್ದರೆ ನಾವು ಎಳ್ಳು ಬೆಲ್ಲಕ್ಕೆ ಕಡಲೆ ಬೀಜಕ್ಕೆಲ್ಲ ಹಾಕ್ತೀವಲ್ಲ, ಮೆತ್ತಗಾಗೋಗುತ್ತೆ. ಅದಕ್ಕೋಸ್ಕರ ನಾವು ಇದು ಬೆಲ್ಲ ಮತ್ತು ಕೊಬ್ಬರಿನ ಪೀಸ್ ಮಾಡಿ ಸ್ವಲ್ಪ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿದ್ರೆ ಇವು ಚೆನ್ನಾಗಿ ಡ್ರೈ ಆದರೆ ಚೆನ್ನಾಗಿರುತ್ತೆ. ಇವು ಎಷ್ಟು ದಿನ ಬೇಕಾದ್ರೂ ಸ್ಟೋರೇಜ್ ಮಾಡಿಕೊಂಡು ತಿನ್ಬೋದು. ಅದಕ್ಕೋಸ್ಕರ ಈ ರೀತಿ ಮಾಡ್ಕೋಬೇಕು. ಇವಾಗ ನೋಡ್ತಾ ಇರ್ಬೋದು ನೀವು, ನಾನು ಕೊಬ್ಬರಿ ಸಹ ಕಟ್ ಮಾಡ್ಕೊತಾ ಇದ್ದೀನಿ. ಕೊಬ್ಬರಿನೂ ಅಷ್ಟೇ ಈ ಥರ ಸಣ್ಣಗೆ ಕಟ್ ಮಾಡಿಕೊಂಡು ಆಮೇಲೆ ಇದನ್ನು ಮತ್ತೆ ಸಣ್ಣಗೆ ಪೀಸ್ ಮಾಡಿಕೊಂಡ್ರೆ ಎಷ್ಟು ಬೇಗ ಆಗುತ್ತೆ ಗೊತ್ತಾ, ಒಂದು ಕಾಲು ಗಂಟೆಲ್ಲ ಆಗೋಗುತ್ತೆ ಎಲ್ಲ ರೆಡಿ ಮಾಡಿಕೊಂಡ್ರೆ.
ನಾನು ಕೊಬ್ಬರಿನ ಉದ್ದುದ್ದು ಕಟ್ ಮಾಡಿ ಇಟ್ಕೊಂಡಿದ್ನಲ್ವ, ಇವಾಗ ಇದನ್ನೇ ನಾನು ಎರಡು ಮೂರು ಜೋಡಿಸ್ಕೊಂಡು ಸಣ್ಣಗೆ ಪೀಸ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಫಸ್ಟ್ ಟೈಮ್ ಮಾಡ್ತಾ ಇರೋರಿಗೆ ತುಂಬ ಸುಲಭ ಆಗುತ್ತೆ ಮಾಡೋದು. ಯಾವ ಹೆಂಗೆ ಅಂತ ಐಡಿಯಾ ಇರಲ್ಲಲ್ವ, ಈ ರೀತಿ ಮಾಡ್ಬೋದು ನೋಡಿ. ಅದಕ್ಕೋಸ್ಕರ ಬಿಗಿನರ್ ಯಾರೆಲ್ಲ ಮಾಡ್ತಿದ್ದೀರಾ ಅವ್ರಿಗೋಸ್ಕರ ನಾನು ಇದು ತೋರಿಸ್ಕೊಡ್ತಾ ಇದ್ದೀನಿ. ಬೆಲ್ಲನೂ ಅಷ್ಟೇ, ಇವಾಗ ನಾನು ಸಣ್ಣಗೆ ಪೀಸ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು, ಈ ರೀತಿ ಪೀಸ್ ಮಾಡಿಕೊಂಡ್ರೆ ಸಾಕು. ನೀವು ಇವಾಗ ಇಲ್ಲಿ ನೋಡ್ತಾ ಇರ್ಬೋದು ಅರ್ಧ ಕೆ ಜಿಗೆ ಎಷ್ಟೆಷ್ಟಾಗಿದೆ ಅಂತ. ಅರ್ಧ ಕೆ ಜಿ ಕೊಬ್ಬರಿ ಮತ್ತು ಅರ್ಧ ಕೆ ಜಿ ಬೆಲ್ಲ ತಗೊಂಡಿದ್ನಲ್ವ, ಇಷ್ಟಾಗಿದೆ. ಇದನ್ನು ಇವಾಗ ನಾನು ಬಿಸಿಲಲ್ಲಿ ಇಡ್ತಾ ಇದ್ದೀನಿ. ತಟ್ಟೆ ತಟ್ಟೆಲಿ ಬೇಕಾದ್ರೂ ಇಡ್ಬೋದು ಬಿಸಿಲಲ್ಲಿ, ಇಲ್ಲಾಂದರೆ ಒಂದು ಪೇಪರ್ ಹಾಕಿ ಅದ್ರ ಮೇಲೆ ಹರಡಿ ಮತ್ತು ಅದ್ರ ಮೇಲೆ ಒಂದು ಬಟ್ಟೆ ಕ್ಲೋಸ್ ಮಾಡಿದ್ರೆ ಸಾಕು, ಬೇಗ ಒಣಗುತ್ತೆ ಕೊಬ್ಬರಿನೂ ಮತ್ತು ಬೆಲ್ಲ ಚೆನ್ನಾಗಿ ಡ್ರೈ ಆಗುತ್ತೆ. ಇವಾಗ ಗ್ಯಾಸ್ ಸ್ಟವ್ ಹಚ್ಚಿಬಿಟ್ಟು ನಾನು ಒಂದು ಬಾಣಲಿ ಇಡ್ತಿದ್ದೀನಿ. ಏನಕ್ಕೆ ಅಂದರೆ ಕಡಲೆ ಬೀಜ ಹುರ್ಕೊಳ್ಳೋಣ ಅಂತ. ಇವಾಗ ನಾನು ಕಡಲೆ ಬೀಜನ ಹುರ್ಕೊಳ್ಳೋಣ ಅಂತ ಕಡಲೆ ಬೀಜ ಹಾಕ್ತಾಯಿದ್ದೀನಿ. ಮತ್ತು ಇದಕ್ಕೆ ನಾನು ಎಣ್ಣೆ ಏನೂ ಹಾಕ್ಬಾರ್ದು. ಇದು ಕಡಲೆ ಬೀಜನ ಹಂಗೆ ನಾವು ಫ್ರೈ ಮಾಡ್ಕೋಬೇಕು. ಇದು ಕಲರ್ ಚೇಂಜ್ ಆಗಬೇಕು ಅಂತ ತನಕ ನಾವು ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಆದರೂ ಫ್ರೈ ಮಾಡಬೇಕು. ಚೆನ್ನಾಗಿ ಹುರಿಬೇಕು, ಕಡಿಮೆ ಉರಿಯಲ್ಲೇ ಇದನ್ನು ಹುರಿಬೇಕು, ಜಾಸ್ತಿ ಉರಿ ಇಡಬಾರ್ದು. ಜಾಸ್ತಿ ಉರಿ ಇಟ್ಟರೆ ಸೀದೋಗುತ್ತೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು ಕಡಲೆ ಬೀಜ ಎಲ್ಲ ಚೆನ್ನಾಗಿ ಹುರಿದಿದ್ದಾಗಿದೆ. ಇವಾಗ ಇದನ್ನೊಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಇದು ಸೈಡಲ್ಲಿ ಇಡೋಣ, ಇದೊಂದು ಸ್ವಲ್ಪ ತಣ್ಣಗಾಗಬೇಕು, ಇದು ಸಿಪ್ಪೆ ತೆಗಿಬೇಕಲ್ವ, ಅದಕ್ಕೋಸ್ಕರ ತಣ್ಣಗಾಗಬೇಕು, ಸೈಡಲ್ಲಿ ಇಡೋಣ. ಇವಾಗ ಇದೇ ಬಾಣಲೆಗೆ ನಾನು ಹುರ್ಗಡ್ಲೆನೂ ಹಾಕ್ತಾಯಿದ್ದೀನಿ. ಹುರ್ಗಡ್ಲೆನೂ ಅಷ್ಟೇ ಜಾಸ್ತಿ ಹೊತ್ತೇನು ಹುರಿಯಂಗಿಲ್ಲ, ಇದು ಸ್ವಲ್ಪ ಹೊತ್ತು ಹುರಿದ್ರೆ ಸಾಕು ಫ್ರೈ ಮಾಡಿದ್ರೆ. ಇವಾಗ ಇದು ಫ್ರೈ ಮಾಡಿದಾಗಿದೆ. ಇದನ್ನು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಮತ್ತು ಇದೇ ಬಾಣಲೆಗೆ ನಾನು ಎಳ್ಳು ಸಹ ಹಾಕ್ತಾಯಿದ್ದೀನಿ. ಎಳ್ಳು ಅಷ್ಟೇ ಸ್ವಲ್ಪ ಪಟ ಪಟ ಅಂತ ಸಿಡಿದ್ರೆ ಸಾಕು, ಇದು ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿದ್ರೆ ಸಾಕು. ಆದರೆ ಜಾಸ್ತಿ ಸೀಸಬಾರ್ದು, ನಾವೆಲ್ಲನೂ ಕಡಿಮೆ ಉರಿಯಲ್ಲೇ ಹುರಿಬೇಕು. ಎಳ್ಳು ಈ ರೀತಿ ನಾವು ಗೋಲ್ಡನ್ ಬ್ರೌನ್ ಆಗೋವರೆಗೂ ಹುರಿದು ಹಾಕೋದ್ರಿಂದ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಮತ್ತು ಟೇಸ್ಟಿಯಾಗೂ ಸಹ ಇರುತ್ತೆ, ಗಮ್ಮನ್ನುತ್ತಿರುತ್ತೆ ಎಳ್ಳು ಈ ಥರ ಹುರಿಯೋದ್ರಿಂದ. ಇವಾಗೆಲ್ಲ ಇದು ಹುರಿದಿದ್ದಾಗಿದೆ. ಇವಾಗ ಇದನ್ನೆಲ್ಲ ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಮತ್ತು ನಾನು ಕಡಲೆ ಬೀಜ ತಣ್ಣಗಾಗಲಿ ಅಂತ ಬಿಟ್ಟಿದ್ನಲ್ವ, ಅದನ್ನು ಇವಾಗ ಒಂದು ಮರಕ್ಕೆ ಹಾಕ್ಕೊಂಡು ಈ ರೀತಿ ಕಡಲೆ ಬೀಜದ ಸಿಪ್ಪೆನೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಇದೆಲ್ಲ ರೆಡಿಯಾಗಿದೆ. ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡೋಣ. ಇವಾಗ ಒಂದು ನಾನು ಮಡಿಕೆ ತಗೊಂಡಿದ್ದೀನಿ. ಇಲ್ಲಿ ಆ ಮಡಿಕೆಗೆ ನಾನು ಕಡಲೆ ಬೀಜ ಮತ್ತು ಕಡಲೆ ಒಂದು ಸ್ಟೆಪ್ ಬೈ ಸ್ಟೆಪ್ ನಾನು ಏನೆಲ್ಲ ಹುರಿದು ರೆಡಿ ಮಾಡಿ ಇಟ್ಕೊಂಡಿದ್ನೋ ಅದನ್ನೆಲ್ಲ ಇವಾಗ ಇದಕ್ಕೆ ಸೇರಿಸಿ ಮಿಕ್ಸ್ ಮಾಡ್ಕೋಬೇಕು. ಕೊಬ್ಬರಿ ಕೊಬ್ಬರಿನೂ ಅಷ್ಟೇ ಬಿಸಿಲಲ್ಲಿ ಒಣಗಿಸಿದ್ನಲ್ವ, ಚೆನ್ನಾಗಿ ಒಣಗಿದೆ, ಅದನ್ನು ಸಹ ಇವಾಗಲೇ ಸೇರಿಸ್ತಾ ಇದ್ದೀನಿ. ನಾನು ಕೊಬ್ಬರಿನೂ ಬೆಲ್ಲನ ಒಂದಿನ ಮುಂಚೆಗೇ ಕಟ್ ಮಾಡಿ ಬಿಸಿಲಲ್ಲಿ ಒಣಗಿಸಿದ್ದೆ. ಬೆಲ್ಲನೂ ಅಷ್ಟೇ ನೋಡ್ಬೋದು ಇಲ್ಲಿ ಚೆನ್ನಾಗಿ ಡ್ರೈ ಆಗಿದೆ, ಅದನ್ನು ಇವಾಗ ಇದಕ್ಕೆ ಸೇರಿಸ್ತಾ ಇದ್ದೀನಿ.
ಇವಾಗ ಎಳ್ಳು ಎಳ್ಳು ಸಹ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಎಲ್ಲ ಒಟ್ಟಿಗೆ ಎಲ್ಲ ಸೇರಿಸಿ ಮಿಕ್ಸ್ ಮಾಡ್ಕೊಳ್ಳೋಣ ಒಟ್ಟಿಗೆ ಎಲ್ಲ. ನಾನು ನಾವು ಯಾವುದೇ ಆಗ್ಬೋದು ಹುರಿದಿದ ತಕ್ಷಣ ಎಲ್ಲ ಮಿಕ್ಸ್ ಮಾಡಬಾರ್ದು, ಒಂದು ಸ್ವಲ್ಪ ತಣ್ಣಗಾಗೋಕ್ಕೆ ಬಿಡಬೇಕು. ಇವೆಲ್ಲ ತಣ್ಣಗಾಗಿತ್ತು, ಅದಕ್ಕೋಸ್ಕರ ನಾನೆಲ್ಲ ಇವಾಗಲೇ ಮಿಕ್ಸ್ ಮಾಡಿ ಒಂದು ಬಾಕ್ಸ್ಗೆ ಹಾಕಿ ಸ್ಟೋರೇಜ್ ಮಾಡಿರ್ತೀನಿ. ಹಬ್ಬದ ದಿನ ಅದನ್ನು ಪ್ಯಾಕ್ ಮಾಡಿ ಎಳ್ಳು ಬೆಲ್ಲ ಬೀರ್ಬೋದಲ್ವ, ಅದಕ್ಕೋಸ್ಕರ. ಎಷ್ಟು ಸುಲಭ ಅಲ್ವಾ ಮಾಡೋದು. ನಿಮ್ಗೇನು ಅನಿಸ್ತು ನನಗೆ ಕಮೆಂಟಲ್ಲಿ ತಿಳಿಸಿ. ನೀವು ಯಾವ ರೀತಿ ಮಾಡ್ತೀರಾ ಅಂತಲೂ ಹೇಳಿ. ಹಾಗೇನೆ thanks for watching. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Bye, take care.